ನೋಡಿ, ನಮಗೆ
ಏ ಹೋಗಿ, ಯಾರು ತಳ್ತಾ ಇರೋರು ಹಿಂದೆ ಅಲ್ಲಿ?
ರಾಜ್ಯಕ್ಕೆ ನಾವು ಕೇಳಿದಂಥ ಹಣ, ಬರಗಾಲಕ್ಕೆ ಹಣ ಕೇಳಿದ್ದು. ಬರಗಾಲದ ವಿಚಾರದಲ್ಲಿ ಹದಿನೇಳು ಸಾವಿರ ಕೋಟಿಯನ್ನು ಕೇಳಿದ್ದು. ನಮಗೆ ಇಲ್ಲಿಯವರೆಗೆ ಯಾವುದೇ ರೀತಿಯಲ್ಲಿ ಸ್ಪಂದಿಸಿಲ್ಲ ಕೇಂದ್ರ ಸರ್ಕಾರ. ಎರಡನೇದು, ನಮಗೆ ಜಿ ಎಸ್ ಟಿಯಲ್ಲಿ ನಾವು ಇಡೀ ರಾಷ್ಟ್ರದಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ, ಜಿ ಎಸ್ ಟಿ ಕಲೆಕ್ಷನ್ನು ಮತ್ತು ಪೇಮೆಂಟಲ್ಲಿ. ನಮಗೆ ಬರಬೇಕಾದಂಥ ಭಾಗ ಏನಿದೆ ಪೋರ್ಷನ್ನು, ಅದನ್ನು ಸಂಪೂರ್ಣವಾಗಿ ನಮ್ಗೆ ಕೊಟ್ಟಿಲ್ಲ. ಮತ್ತು ವಿಶೇಷವಾಗಿ ಬೆಂಗಳೂರು ಪ್ರಪಂಚದ ಗಮನವನ್ನು ಸೆಳೆದಿರ್ತಕ್ಕಂಥದ್ದು, ಭಾಳ ವೇಗವಾಗಿ ಬೆಳೀತಾ ಇದೆ. ನಮಗೆ ಕೆಲವು ಯೋಜನೆಗಳನ್ನು ಅವರು ಕೊಡಬೇಕಾಗ್ತದೆ. ರಾಜಕೀಯ ಒಂದು ಕಡೆ ಇರ್ಬೋದು, ಕಾಂಗ್ರೆಸ್ ಪಕ್ಷ ಇವತ್ತು ಆಡಳಿತದಲ್ಲಿದೆ, ನಾವು ಮಾಡಬಾರದು ಹಾಗೆ ಹೀಗೆ ಅನ್ನೋ ಅಭಿಪ್ರಾಯಗಳೇನಾದ್ರು ಇದ್ದರೆ ಕೂಡ ಬೆಂಗಳೂರು ಇಡೀ ದೇಶದ ಒಂದು ಕಿರೀಟ ಇದ್ದಾಗೆ. ಆಧುನಿಕ ಜಗತ್ತಿಗೆ ಟೆಕ್ನಾಲಜಿಯಲ್ಲಿರ್ಬೋದು, ಎಜುಕೇಷನ್ನಲ್ಲಿರ್ಬೋದು, ಈ ಎಲ್ಲ ಕ್ಷೇತ್ರದಲ್ಲಿ ಬೆಂಗಳೂರು ಅನೇಕ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳೇ ಬಂದಿದ್ದಾರೆ. ಇಲ್ಲಿ ಸ್ಯಾಟಲೈಟ್ ಹಾರಿಸುವಾಗ ಅಥವಾ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಿಗೆ ಭೇಟಿ ಮಾಡುವಾಗ ಈ ಸಂದರ್ಭದಲ್ಲೆಲ್ಲ ಬಂದಿದ್ದಾರೆ. ನಮಗೆ ಅದಕ್ಕಾದರೂ ಸಹಾಯ ಮಾಡಬೇಕಲ್ವ? ಅದರಿಂದ ನಾನು ನಿರೀಕ್ಷೆ ಮಾಡಿರ್ತಕ್ಕಂಥದ್ದು ಬೆಂಗಳೂರಿಗೆ, karnataka ಕ್ಕೆ ಏನಾದರೂ ಒಂದು ಹೊಸದಾಗಿ ಏನಾದರೂ ಯೋಜನೆಗಳನ್ನು ಕೊಡ್ತಾರೆ ಅಂತೇಳಿ ನಿರೀಕ್ಷೆ ಮಾಡ್ತಿದ್ದೀನಿ. ನೋಡೋಣ, ಯಾಕೆಂದರೆ ನಮ್ಮ ರಾಜ್ಯದಿಂದ ಅವರು ಪ್ರತಿನಿಧಿಸಿದ್ದಾರೆ. ಕೇಂದ್ರದ ಹಣಕಾಸಿನ ಸಚಿವರು ನಮ್ಮ ರಾಜ್ಯದಿಂದ ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ಅದರ ಜೊತೆಗೆ ಈ ದೇಶವನ್ನು ಒಂದು ಬ್ಯಾಲೆನ್ಸಿಂಗ್ ಆಗಿ ನೋಡ್ಕೊಂಡು ಹೋಗ್ಬೇಕಲ್ವ? ಅದರಿಂದ ನನ್ನ ನಿರೀಕ್ಷೆ ಭಾಳ ದೊಡ್ಡದಾಗೇ ಇದೆ. ನೋಡೋಣ ಯಾವ ರೀತಿ ಮಾಡ್ತಾರೆ.
ಸರ್, ಗೃಹ ಇಲಾಖೆಗೆ ಏನು ನಿರೀಕ್ಷೆ ಇದೆ ಸರ್?
ಗೃಹ ಇಲಾಖೆಗೆ ನಾವು ಮಾಡರ್ನೈಸೇಷನಲ್ಲಿ ನಮಗೆ ಏನು ಟೆಕ್ನಾಲಜಿ ಯೂಸ್ ಮಾಡೋದಕ್ಕೆ ನಾವು ಹೊರಟಿದ್ದೀವಿ, ವಿಶೇಷವಾಗಿ ಸೈಬರ್ ಕ್ರೈಮಿಗೆ.
ಹ್ಞೂ.
ಅದಕ್ಕೆ ನಮಗೆ ಒಂದು ಸೆಂಟರನ್ನು, ಸೈಬರ್ ಸೆಂಟರ್ ಬರೀ ಇಡೀ ದೇಶದಲ್ಲಿ ಮಾಡ್ತಕ್ಕಂಥದ್ದು. ಈಗ ನಾವು ಎಫ್ ಎಸ್ ಎಲ್ಲು ಕೊಟ್ಟು ಕೊಟ್ಟಿದ್ದಾರೆ, ಒಂದು ಎಫ್ ಎಸ್ ಎಲ್ ಕೊಟ್ಟಿದ್ದಾರೆ, ಧಾರವಾಡದಲ್ಲಿ ಪ್ರಾರಂಭ ಮಾಡ್ತಿದ್ದೀವಿ. ಆದರೆ ಈ ಸೈಬರಿಗೆ ಸಂಬಂಧಪಟ್ಟಾಗೆ ಒಂದು ದೊಡ್ಡ ಇನ್ಸ್ಟಿಟ್ಯೂಷನನ್ನು, ಸೈಬರ್ ಯೂನಿವರ್ಸಿಟಿಯನ್ನು ಅವರು ಕೊಟ್ಟರೆ ಭಾಳ ಒಳ್ಳೆಯದಾಗುತ್ತೆ.
ಪೊಲೀಸ್ ಇಲಾಖೆದು ಇನ್ನೊಂದು ಆ, ಪರೀಕ್ಷೆ ಆಗ್ಬೇಕು.
ಪೊಲೀಸ್
ನಾನು ನಾನ್ನೂರ ಎರಡು.
ಸಿ ಟಿ ಆಗಿದೆ.
ಈಗ ನೋಡಿ, ಐನೂರ ನಲವತ್ತೈದು ಜನದ್ದು ಗೊಂದಲ ಆಗಿ ಮೂರು ವರ್ಷ ಆಯಿತು, ಅದನ್ನು ಬಗೆಹರಿಸಿದ್ದೇವೆ.
ಹೌದು.
ಈಗ ಅದರ ಜೊತೆಯಲ್ಲೇ ನಾನ್ನೂರ ಮೂರು ಜನದ್ದು ಆಗಬೇಕು, ಫಿಸಿಕಲ್ ಆಗಿದೆ, ಅದನ್ನು ಕೂಡ ಈಗ ತಕ್ಷಣದಲ್ಲೇ ಪರೀಕ್ಷೆ ಮಾಡಿಬಿಡ್ತೀವಿ. ಅದಾಗಿದ ಮೇಲೆ ಇನ್ನು ನೆಕ್ಸ್ಟು ಆರುನೂರ ಅರವತ್ತು ಜನ ಬರುತ್ತೆ, ಅದಿನ್ನೂ ಎಫ್ ಡಿಗೆ ಹೋಗಿ ಅದು ಕ್ಲಿಯರ್ ಆಗಿ ಬರಬೇಕು.
ಹ್ಞೂ
ಆದರೆ ಈ ನಾನ್ನೂರ ಮೂರು ಜನದ್ದು ಆದಷ್ಟು ಬೇಗ ಮಾಡ್ತೀವಿ.
ಸರಿ
ಯಾಕೆಂದರೆ ಅವರಿಗೆ ಶೆಡ್ಯೂಲ್ ಇದೆ, ಕೆ ಇ ಎಗೆ ಏನು ಶೆಡ್ಯೂಲ್ ಇದೆ, ಅವರು ನಮಗೆ ಶೆಡ್ಯೂಲ್ ಕೊಡಬೇಕು.
ಹ್ಞೂ
ಎಲ್ಲಿ ಯಾವ ಸ್ಲಾಟ್ನಲ್ಲಿ ನಮಗೆ ಮಾಡಿಕೊಡ್ತೇವೆ ಅಂತೇಳಿ ಅವ್ರು ಹೇಳಿದ್ರೆ ಆ ಸ್ಲಾಟ್ನಲ್ಲಿ ನಾವು ಮಾಡಿಸ್ತೀವಿ.
ಸರ್, ಈಗ ಗ್ಯಾರಂಟಿ ಕುರಿತಂತೆ ಮಾಗಡಿ ಎಮ್ ಎಲ್ ಎ ಕೊಟ್ಟಂಥ ಹೇಳಿಕೆಗೆ ಬಿ ಜೆ ಪಿ ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತವ್ರೆ.
ಹ್ಞೂ
ಒಂದು ರೀತಿ ಮತದಾರರನ್ನು ಬ್ಲ್ಯಾಕ್ ಮೇಲ್ ಮಾಡೋ ಪ್ರಯತ್ನ ಇದು ಅಂತ.
ಹೇಳಿಕೆಗಳು ಬರ್ತಾ ಇರುತ್ತೆ, ಒಬ್ಬೊಬ್ಬರು ಒಂದೊಂದು ಹೇಳಿಕೆಗಳು ಕೊಡ್ತಾ ಇರ್ತಾರೆ, ಅದಕ್ಕೆಲ್ಲವನ್ನು ಕೂಡ ಉತ್ತರ ಕೊಟ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಹೀಗೆ ನಾವು ಐದು ಗ್ಯಾರಂಟಿಯನ್ನು ನಾವು ಜನರಿಗೆ ಭರವಸೆ ಕೊಟ್ಟಿದ್ದು, ಆ ಐದನ್ನು ಅನುಷ್ಠಾನ ಮಾಡಿದ್ದೀವಿ, ನಡೀತಾ ಇದೆ. ಕಳೆದ ಬಾರಿ ಅಂದರೆ ಬಡ್ಜೆಟ್ನಲ್ಲಿ ಮೂವತ್ತಾರು ಸಾವಿರ ಕೋಟಿ ನಾವು ಪ್ರೊವಿಷನ್ ಮಾಡಿಕೊಂಡು ಖರ್ಚು ಮಾಡಿದ್ದೀವಿ. ಈ ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ಇನ್ನೂ ಹೆಚ್ಚಾಗುತ್ತೆ. ಯಾಕಂದರೆ ಹನ್ನೆರಡು ತಿಂಗಳು, ಕಳೆದ ಬಾರಿ ಅದು ಎಂಟು ತಿಂಗಳಿತ್ತು, ಈಗ ಹನ್ನೆರಡು ತಿಂಗಳಾಗುತ್ತೆ. ಹನ್ನೆರಡು ತಿಂಗಳಿಗೆ ನಮ್ಮ ಅಂದಾಜಿನ ಪ್ರಕಾರ ಒಂದು ಐವತ್ತೆಂಟು ಸಾವಿರ ಐವ ಕೋಟಿ ಅಂತ ಹೇಳಿ ಅಂದಾಜು ಮಾಡಿದ್ದಾರೆ. ಅದಕ್ಕೂ ಈಗ ಈ ಬಡ್ಜೆಟ್ನಲ್ಲಿ, ಬರುವ ಬಡ್ಜೆಟ್ನಲ್ಲಿ ಮುಖ್ಯಮಂತ್ರಿಗಳು ಪ್ರೊವಿಷನ್ ಮಾಡಿಕೊಳ್ತಾರೆ.
ಸರ್, ಸೋನಿಯಾ ಗಾಂಧಿ ಅವರನ್ನ ರಾಜ್ಯಸಭೆಗೆ ಕಳಿಸುವಂಥ ವಿಚಾರದಲ್ಲಿ karnataka ದಿಂದ ಆಗತ್ತೆ ಅಂತ, ಯಾಕಂದರೆ ತೆಲಂಗಾಣ ಘಟಕದವರು ಈಗಾಗಲೇ ನಿರ್ಣಯ ತಗೊಂಡು ಆಹ್ವಾನ ಮಾಡಿದ್ದಾರೆ.
ಅದೆಲ್ಲ ನಮ್ಮ ಹೈಕಮಾಂಡ್ ಹೈಕಮಾಂಡಿಗೆ ಬಿಟ್ಟಿರೋದು. ಸಾಮಾನ್ಯವಾಗಿ ರಾಜ್ಯಸಭಾನ ನಾವ್ಯಾರೂ ತೀರ್ಮಾನ ಮಾಡೋದಿಲ್ಲ. ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾಗಲಿ ಮುಖ್ಯಮಂತ್ರಿಗಳಾಗಲಿ ನಾವು ಯಾರೂ ತೀರ್ಮಾನ ಮಾಡೋದಿಲ್ಲ. ನಾನಿದ್ದಾಗಲೂ ಕೂಡ, ನಾನು ಅಧ್ಯಕ್ಷನಾಗಿದ್ದಾಗಲೂ ಅಷ್ಟೇ ಅದನ್ನು ಹೈಕಮಾಂಡಿಗೆ ಬಿಡ್ತಾ ಇದ್ವಿ.
ಹ್ಞೂ
ಹೈಕಮಾಂಡ್ನವರು ಯಾರನ್ನು ಎಲ್ಲಿ ಅಕಾಮಡೇಟ್ ಮಾಡಬೇಕು, ಕೆಲವು ಸಂದರ್ಭದಲ್ಲಿ ಬೇರೆ ರಾಜ್ಯದವ್ರನ್ನು ಕೂಡ ಅಕಾಮಡೇಟ್ ಮಾಡಿರೋದನ್ನು ನೋಡಿದ್ದೀರ.
ಹೌದು.
ಹಾಗಾಗಿ ಅವ್ರಿಗೆ ಬಿಡ್ತೀವಿ ನಾವು. ಸೋನಿಯಾ ಗಾಂಧಿ ಅವರು ನಮ್ಮ ರಾಜ್ಯದಿಂದ ಪ್ರತಿನಿಧಿಸ್ತಾರೆ ಅಂತ ಹೇಳಿದರೆ ನಮಗೆಲ್ಲ ಭಾಳ ಸಂತೋಷ ಅಲ್ವಾ, ಭಾಳ ಹೆಮ್ಮೆ ಆಗುತ್ತೆ.
ಅಲ್ಲ, ತೆಲಂಗಾಣ ಘಟಕದವ್ರು ಆಹ್ವಾನ ತೆಲಂಗಾಣ
ಆದರೆ ಅದು ಅವ್ರಿಗೆ ಬಿಟ್ಟಿದ್ದು.
ಸರ್, ಈಗ
ಘಟಕದವ್ರು ಆಹ್ವಾನ ಮಾಡಿದ್ದಾರೆ ಸರ್, ನಿರ್ಣಯ ತಗೊಂಡು.
ತೆಲಂಗಾಣದವ್ರು ಮಾಡಿದ್ದಾರೆ, ಹಿಮಾಚಲದವ್ರು ಮಾಡಿದ್ದಾರೆ, karnataka ದವ್ರು ಮಾಡಿದ್ದಾರೆ. ಅದು ಆಯ್ಕೆ ಅವ್ರಿಗೆ ಬಿಟ್ಟಿರೋದು.
ಹ್ಞೂ
ಸರ್ ಈಗ ನಿಮ್ಮ ಇಲಾಖೆಗೆ ಸಂಬಂಧ ಪೊಲೀಸ್ ದಂಪತಿಗಳ ವರ್ಗಾವಣೆ, ಅಂತರ್ಜಿಲ್ಲಾ ವರ್ಗಾವಣೆ ಬಹುದಿನಗಳ ಬೇಡಿಕೆ ಎಲ್ಲಿ ಬಂತು ಸರ್?
ಅದಕ್ಕೆ ನಾವು ನಿಯಮಗಳು ಮಾಡಬೇಕು. ಯಾಕೆಂದರೆ ಈಗಿರುವಂಥ ನಿಯಮದಲ್ಲಿ ಕೆಲವು ಕಠಿಣವಾದಂಥದ್ದು ಪ್ರೊವಿಷನ್ಸ್ ಇದೆ, ಅದನ್ನೆಲ್ಲ ಸ್ವಲ್ಪ ಸಡಿಲ ಮಾಡಿ ಅವರಿಗೆ ಪತಿ ಪತ್ನಿಯರು ಮತ್ತು ಬಹಳ ದಿವಸದಿಂದ ಈಗ ಉತ್ತರ karnataka ದವರು ಏಳೇಳು ವರ್ಷ, ಎಂಟು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಕೂಡ ಇಲ್ಲಿರೋರಿದ್ದಾರೆ.
ಇದ್ದಾರೆ.
ಅವರಿಗೆ ನಮ್ಮೂರ ಕಡೆ ಹೋಗಿ ಕೆಲಸ ಮಾಡಬೇಕು ಅನ್ನೋದು ಸ್ವಾಭಾವಿಕವಾಗಿ ಅವರಿಗೆ ಆಸೆ ಇರುತ್ತೆ. ಅದನ್ನು ಪ್ರೊವಿಷನ್ ಹೇಗೆ ಮಾಡಬೇಕು ಅಂತೇಳಿ ಕಾನೂನಿನಲ್ಲಿ ನಾವು ನಿಯಮಗಳನ್ನು ಬದಲಾಯಿಸಬೇಕಾಗತ್ತೆ, ಅದನ್ನು ಮಾಡ್ತೇವೆ.
ಸರ್, ಜಾತಿ ಗಣತಿ ವರದಿಯನ್ನ ಸ್ವೀಕ.
Sir, I P S officer ಮೇಲೆ ಒಬ್ರಿಗೆ ಎಫ್ ಐ ಆರ್ ಆಗಿದೆ, I P S ಅಧಿಕಾರಿ ಮೇಲೆ, ರಂಗ- ಅರುಣ್ ರಂಗರಾಜನ್ ಅವ್ರ ಮೇಲೆ ತಮಿಳುನಾಡಲ್ಲಿ. ಏನು ಹೇಳ್ತಾರೆ ಸರ್, ಏನು ವಿಚಾರ ಸರ್?
ಮಹಿಳಾ ಎ ಎಸ್ I ಮೇಲೆ ಅಟ್ಯಾಕ್ ಮಾಡಿ.
ಇಲ್ಲ, ಅದು ಕ್ರ ಕ್ರಮ ತಗೊಳ್ತಾರೆ. ಅದೇನು ಕಾನೂನೆಲ್ಲ ಡಿಫೈನ್ಡ್ ಅಲ್ವಾ? ಎಫ್ ಐ ಆರ್ ಆದ ಕ್ಷಣಕ್ಕೆ ಅಲ್ಲಿಗೆ ನಿಲ್ಲೋದಿಲ್ಲ, ಅದು ಏನು ಡಿಫೈನ್ಡ್ ಇದಿದೆ, ಪ್ರೊವಿಷನ್ ಇದೆ, ಅದ್ರ ಪ್ರಕಾರ ಕ್ರಮ ಮಾಡ್ತಾರೆ.
ಅಸಲ್ಟ್ ಮಾಡಿದ್ದಾರೆ.
ಸರ್, ಕುಮಾರಸ್ವಾಮಿ ಅವರು ಜಾತಿ ಗಣತಿಯನ್ನ ತಗೊಳ್ಳಿ ಇವ್ರು ನೋಡೋಣ ಅಂತೇಳಿ ಸವಾಲ್ ಹಾಕಿದ್ದಾರೆ.
ತಾಕತ್ತಿದ್ರೆ ತಗೊಳ್ಳಿ ಸವಾಲಾಗಿದೆ.
ಇದ್ರ ನಡುವೆ ಈಗ ಸಿ ಎಂ ಮತ್ತೆ ಒಂದು ತಿಂಗಳು ಆಯೋಗಕ್ಕೆ ಅಧ್ಯಕ್ಷರಿಗೆ ಎಕ್ಸ್ಟೆಂಡ್ ಕೊಟ್ಟಿದ್ದಾರೆ.
ಇವೆಲ್ಲ ಈ ಈ ತಾಕತ್ತುಗಳು, ಇವೆಲ್ಲ ಧಮಕಿಗಳು, ಇವೆಲ್ಲ ರಾಜಕಾರಣದಲ್ಲಿ ಪ್ರತಿನಿತ್ಯ ಕೇಳ್ತಾ ಇರ್ತೀವಿ. ಯಾರ ತಾಕತ್ತು, ಯಾರಿದು, ಯಾರ ಧಮಕಿ, ಇದೆಲ್ಲ ಕೇಳ್ತಾ ಇರ್ತೀವಿ. ನೂರ ಅರವತ್ತೆಂಟು ಕೋಟಿ ರೂಪಾಯಿ ಖರ್ಚು ಮಾಡಿ ಅದಕ್ಕೆ ಒಂದು ವರದಿಯನ್ನು ಸಿದ್ಧ ಮಾಡಿದ್ದಾರೆ. ಅದನ್ನು ಸರ್ಕಾರಕ್ಕೆ ಕೊಡೋದಕ್ಕೆ ಆಗೋದಿಲ್ಲ ಅಂತ ಏನು ಧಮಕಿ ಹಾಕಿದರೆ ನಿಲ್ಲಿಸ್ಬಿಡ್ತಾರೆ.
ಅಲ್ಲ, ಈಗ ಎಕ್ಸ್ಟೆಂಡ್ ಮಾಡಿದಾರಲ್ಲ ಸರ್ ಮತ್ತೆ ಒಂದು ತಿಂಗಳು.
ಅಲ್ಲ ಸರ್, ಆಯೋಗದ ಅಧ್ಯಕ್ಷರ ಅವಧಿ ಎಕ್ಸ್ಟೆಂಡ್ ಮಾಡಿರೋದು ಸಾಕಷ್ಟು.
ಅದೆಲ್ಲ ಈಗ ಅವ್ರಿಗೆ ಕೇಳ್ಕೊಂಡಿದ್ದಾರೆ, ನಮ್ಗೆ ಇನ್ನೊಂದಿಷ್ಟು ಸಮಯ ಕೊಡಿ, ಫೈನಲ್ ಸ್ಟೇಜಿನಲ್ಲಿದೆ, ಅದನ್ನೆಲ್ಲ ನಾವು ಕಂಪೈಲ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ, ಸಮಯ ಕೊಟ್ಟಿದ್ದಾರೆ.
ಸರ್, ಹಿಂದೆ ಎರಡು ತಿಂಗಳು ಅದಕ್ಕೆ ತಗೊಂಡ್ರು ಅವ್ರು ಫೈನಲೈಸ್ ಮಾಡೋಕ್ಕೆ ಅಂತ.
ಆಗಿಲ್ಲ.